ಜೋಗಳ ಪದ.
ರಾಧಾಕೃಷ್ಣ. ಎಷ್ಟು ಹೋಗಿ? ಮೂರು ಎಷ್ಟು ಹಾಕ್ರಿ.
ಜೋ ಜೋ ಜ್ಯೋತಿ ಕೃಷ್ಣಲಾಲಿ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿಯ ಕಂದ ಜೋ.
ನಮಃ. ಶಂಕರ ಸಿದ್ಧಲಿಂಗ ಯಲ್ಲಾಲಿಂಗ ಸಿದ್ಧರಾಮ ಮುರುಘರಾಜೇಂದ್ರ ಯತೇಶ್ವರಂ. ನೆರವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀಗುರು ಕೃಪೆಯಾಗು. ಯರಗಟ್ಟಿ ಯರಗಟ್ಟಿಯ ತಾಲೂಕಿನ ಯರಝರ್ವಿ ಗ್ರಾಮದಲ್ಲಿ ಶ್ರೀ ಕೃಷ್ಣನ ಜಯಂತಿಯ ನಿಮಿತ್ತವಾಗಿ ಸದ್ಗುರು ಬಂಟನಾಳದ ಶಂಕರಲಿಂಗ ಮಹಾರಾಜರ ಪಾದದಲ್ಲಿ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಅರ್ಪಿಸಿ, ಸದ್ಗುರು ಲಚ್ಚಾನ ಸಿದ್ಧಲಿಂಗ ಮಹಾರಾಜರ ಪಾದಕ್ಕೆ ವಂದಿಸಿ, ಸದ್ಗುರು ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪಾದಕ್ಕೆ ವಂದಿಸಿ, ಸದಕ್ಷರಿಸುವ ಸಿದ್ದರಾಮೇಶ್ವರ ಪಾದಕ್ಕೆ ವಂದಿಸಿ, ನಡೆದಾಡುವ ದೇವರು, ಮಾತನಾಡುವ ದೇವರು, ನೋಡಿ ಕೆಲರಂ, ಮಾತನಾಡಿಸಿ ಕೆಲರಂ, ಮುಟ್ಟಿ ಕೆಲರಂ ಉದ್ಧಾರ ಮಾಡುವಂತ ಈ ಸದ್ಯ ಕಾಲದ ಸರಕ್ಷರಿಸುವ ಯೋಗಿ ಡಾಕ್ಟರ್ ಮುರುಘರಾಜ ಅಪ್ಪನವರ ಪಾದಕ್ಕೆ ವಂದಿಸಿ, ಸಿದ್ಧಾರೂಢರು, ಗುರುನಾಥಾರೂಢರು, ನವಲಗುಂದ ನಾಗಲಿಂಗ, ಗಡಗಡ ಮಡಿವಾಳದ ಶಿಶುನಾಳ ಶರೀಫ್ ಇವರ ಪಾದಕ್ಕೆ ವಂದಿಸಿ, ಸದ್ಗುರು ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಸತ್ಯ ಚಿದಾನಂದ ಅವಧೂತರು ತುಳಕೆ ಹಾಗೂ ಬೆಣ್ಣೆಕೆರೆ ಶ್ರೀಗಳ ಪಾದಕ್ಕೆ ವಂದಿಸಿ, ಬ್ರಹ್ಮಣ್ಣ ಶ್ರೀಗಳ ಪಾದಕ್ಕೆ ವಂದಿಸಿ, ಇವತ್ತಿನ ನಮ್ಮ ಮುಗಳಕೋಟೆಯ ಈ ಯರಝರ್ವಿ ಯಲ್ಲಾಲಿಂಗೇಶ್ವರ ಮಠಕ್ಕೆ ಬಂದಂತ ಮಂಜುನಾಥ್ ಕಸಿ ಅವರ ಅವರಿಗೂ ಮತ್ತು ಲಿಂಗರಾಜಿ ಅವರಿಗೂ ವಂದಿಸಿ, ಇಲ್ಲಿ ಕುಂತಂತ ಎಲ್ಲ ಶರಣ ಶರಣರೇ, ನಿಮ್ಮ ಪರಮಾತ್ಮನಿಗೆ ಒಳ್ಳೆಯದ ಮಾಡಲಿ. ಇವತ್ತ ಶ್ರೀಕೃಷ್ಣನ ಜಯಂತಿ ನಿಮಿತ್ತವಾಗಿ ಈ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳ್ತಾನಂದ್ರ, ಧರ್ಮೋ ರಕ್ಷತಿ ರಕ್ಷತ, ಧರ್ಮ ಹಾನಿ ಅವಾಗ ರಕ್ಷಣೆಯನ್ನು ಮಾಡಕ್ ಬರ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮ ಯಾರಪ್ಪ ಅಂತಂದ್ರ ಅವ ಈ ಪಂಚ ಪಾಂಡವರಲ್ಲಿ ಏನ ಅರ್ಜುನ, ಭೀಮ, ಸಹದೇವ, ಧರ್ಮರಾಜ, ನಕುಲ ಏನಂತಾರಲ್ಲ ಅವರ ಇವ. ಅದಕ್ಕ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಬೇಕಾದ್ರ ಅವ್ರ ತಂದೆ ಯಾರಪ್ಪ ಅಂದ್ರ ವಾಸುದೇವ ಹಾಗೂ ದೇವಕಿ ಅಂತ. ಅವ್ರ ಉದರದಲ್ಲಿ ಅವನು ರಾತ್ರಿ ಹುಟ್ಟಿದಾನ ಹುಟ್ಟಿದಾನು ಯಾಕಂತಂದ್ರ ಅದು ಎಷ್ಟೋ ಕೂಸುಗಳನ್ನು ಕೊಂದಿದ್ದು ಯಾರು ಕಂಸ. ಅವರ ಕೊಂದದಕ್ಕಾಗಿ ಈ ಕೃಷ್ಣನ ಅವತಾರ ಆಗ್ಬೇಕಾಗಿತ್ತ ಅವ್ನು ಕೊಲ್ಲಾಕ. ಅದಕ್ಕ ಆ ಪರಮಾತ್ಮ ನಮ್ಮನ್ನ ರಕ್ಷಣೆ ಮಾಡ್ತಾನೋ. ಯ- ಈಗ ನಾವು ಏ- ಏ- ಸದ್ಗುರು ಎಲ್ಲ ಅದಕ್ಕ ನಾವು ಕಳಿಸ್ಬೇಕನ್ನೋದು ಬಹಳ ಇಷ್ಟ ಆಯ್ತ. ಯಾಕಂದ್ರೆ ನಮ್ಮ ಊರಿನ ಯರಝರ್ವಿ ಗ್ರಾಮದಲ್ಲಿ ಈ ದಾವಣಗೆರೆಯಿಂದ ಕೋಲಾರ ಗಣಿ ಅನ್ನುವಂಥ ಗ್ರಾಮದಲ್ಲಿ ಆ ಸೇವೆಯನ್ನು ಮಾಡಕತ್ತಾರ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ. ಯಾಕಂದ್ರ ನಮ್ಮ ಊರ ಹೆಸರು ತರಾಕರು ಅವರು ಡ್ಯೂಟಿ ಮಾಡ್ತಾರೋ, ನಾವು ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಮಾಡ್ತೇವೆ ಭಕ್ತರ ಕಲ್ಯಾಣಕ್ಕಾಗಿ. ಅವರು ನಿಮ್ಮ ಯಾರೋ ಏನೋ ಅವ್ರು, ಯಾಕಂದ್ರ ಭಕ್ತರ ನಮ್ಮ ಊರಾಗ ಎಷ್ಟೋ ಮಂದಿ ಶಾಲಿ ಕಲ್ತಾರ, ಮನ್ಯಾಗ ಓದ್ತಾರ. ಯಾಕಂದ್ರ ಅವರು ಯಾಕಂದ್ರ ವರ್ಷ ಎಷ್ಟೋ ನೌಕರಿ ಮಾಡ್ಬೇಕಾಗಿತ್ತ. ಆದ್ರ ಅದಕ್ಕೂ ಅನ್ ಸರ್ಕಾರ ಋಣ ಉಣ್ಬೇಕಾದ್ರೂ ಅದಕ್ಕೂ ಋಣ ಬೇಕು. ಅದಕ್ಕ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆದಂತ ಸಿದ್ದರಾಮೇಶ್ವರ ಸಿದ್ದರಾಮ ಏನ್ ಮಾಡಿದಂದ್ರ ಪದಕವನ್ನು ಕೊಟ್ಟರು. ಯಾರಿಗೆ? ನಮ್ಮ ಮಂಜುನಾಥ ಲಿಂಗರೆಡ್ಡಿ ಅವರಿಗೆ. ಅದನ್ನು ನೋಡಿಕ ನಮ್ಮ ಸಂತೋಷ ಆತ. ನಮ್ಮ ಊರನ ಒಬ್ಬರ ಇಂಥ ಪ ಏನನ್ನ ತಗೊಳ್ತಾರಪ್ಪ ಅಂತ ನಮ್ಗೆ ಸಂತೋಷ ಆಯ್ತು. ಅದಕ್ಕಾಗಿ ಆ ಎಲ್ಲಾ ಲಿಂಗೇಶ್ವರ ಇನ್ನೂ ಹೆಚ್ಚಿನ ಪ್ರಮಾಣ ಅವರಿಗೆ ಮುಂದೆ ಹೋಗುವಂತ ಶಕ್ತಿ ಕೊಡಂತೆ ನಾವು ಮಾತು. ಓಂ ಶ್ರೀ ಸದ್ಗುರುವೇ ನಮಃ.